ஓம் சக்தி ஓம் சக்தி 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 ஓம் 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 ஆபராசியே வீடுக்கு மேல ஆசீர் தக்கோ இப்படி கலோச்சி சொல்லி மாறிச்சு இப்படி கலோச்சி ವೇದಿಕೆ ಮೇಲೆ ಅನಿಸಲಾಗಿರ್ತಕ್ಕಂಥ ಎಂಇ ಎಸ್ ಎಂ ಸೇರಿದ ಎಲ್ಲ ಗುಂಪಿನ ನನ್ನ ಶಕ್ತಿಗಳಿಗೆ ಮೊಟ್ಟ ಮೊದಲ ಬಾರಿಗೆ ಶಾಸಕರು ಮಾಡತಕ್ಕಂತ ನಮಸ್ಕಾರಗಳು ಇವತ್ತು ಒಬ್ಬ ಶಾಸಕನಾಗಿ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ನನಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ಈ ಎಲ್ಲಾ ಶಕ್ತಿಗಳು ಬಹುಶಃ ನಾನು ಕೂಡ ಊಹಿಸಿ ಇರ್ಲಿಲ್ಲ ಅಷ್ಟು ಸಾವಿರ ಓಟ್ ನನಗೆ ಬರುತ್ತೆ ಅಂತ ಸಾಕಷ್ಟು ಜನ ಕರೆಕ್ಟ್ ಟೈಮ್ಗೆ ಎಲೆಕ್ಸ್ ಟೈಮ್ ಬರ್ತಾರೆ ಓಂ ಶಕ್ತಿ ಕಾಣಿಸ್ಕೊಂತಾರ ಏನಕ್ಕೆ ಅಂದ್ರೆ ಆ ಟೈಮಲ್ಲಿ ಬಸ್ ಹಾಕಿದ್ರೆ ಮಾತ್ರ ಓಟ್ ಹಾಕ್ತಾರೆ ಅನ್ನೋ ಒಂದು ಗಿಮಿಕ್ ಇದೆ ಶಕ್ತಿಗಳು ನೀವ್ ಅರ್ಥ ಮಾಡ್ಕೊಂಡು ಡ್ಯೂಪ್ಲಿಕೇಟ್ ಯಾರೋ ವರ್ತನಲ್ಲಿ ಯಾರೋ ಅಂತ ಆ ಟೈಮ್ ಮಿಗ್ ಬಸ್ ಮಿಗ್ ಬಸ್ ಕಾವಲ್ನ ಸಾಕಷ್ಟು ಜನ ನಾಯಕರು ಅನ್ಕೊಂಡಿದ್ರು ಬಹುಶಃ ಸಮೃದ್ಧಿ ಮುಂದಿನ ಗೆದ್ಬಿಟ್ಟಿದಾನೆ ನೆಕ್ಸ್ಟ್ ಬಸ್ ಗಳಾಕೋಳ ಅಂತ ನಾನು ಆ ಮಾತು ಮಾಡ್ನಾ ನಾನು ಇವತ್ತಿನ ಮಾತು ಕೊಡ್ತಾ ಇದ್ದೀನಿ ಈ ಸಮೃದ್ಧಿ ಮುಂದಿನ ಅದ್ ಬಿಡ್ಬಾಗ ತನಕ ನೀವ್ ಇಟ್ಕೊಳ್ಳ ತನಕ ಆ ಶಕ್ತಿ ನಾನು ದರ್ಶನ ಮಾಡಿಸೇ ಮಾಡಿಸ್ತೀನಿ ನಿಮ್ಗೆ ಪ್ರತಿ ವರ್ಷ ನಿಮಗೆ ಐವತ್ತರಿಂದ ಅರವತ್ ಸಾವಿರ ಜನ ಶಕ್ತಿಗಳನ್ನ ದರ್ಶನ ಮಾಡ್ತಕ್ಕಂಥ ಭಾಗ್ಯ ಆ ಶಕ್ತಿ ನನಗೆ ಕೊಡ್ಲಿ ಅಂತ ಆದಿಪರ ಶಕ್ತಿ ಕೇಳ್ಕೊಂತ ಇದಿರಿ ಇವತ್ತು ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇದು ಬಹುಶಃ ಇಷ್ಟೊಂದು ಸಹಸ್ರಾರ ಸಂಖ್ಯೆಯಲ್ಲಿ ಭಾಗವಹಿಸಿರೋದು ನೋಡಿದ್ರೆ ನನಗೆ ಒಂಥರ ಆಶ್ಚರ್ಯ ಆಯ್ತು ಎಲ್ಲ ಒಂಥರ ಇವತ್ತು ನಮ್ಮ ಇಡೀ ನಗರ ಫುಲ್ ಎಲ್ಲ ಇವತ್ತು ನಮ್ಮ ಶಕ್ತಿಗಳಿದೆ ಅವ ತುಂಬಿದೆ ಒಂದು ಆ ತಾಯಿ ಹತ್ರ ಬನ್ನಿ ಮುಳವಾಗಲ್ ತಾಲೂಕಲ್ಲಿ ಜನ ಚೆನ್ನಾಗಿದ್ರೆ ಮಾತ್ರ ನಾವು ನೀವು ಚೆನ್ನಾಗಿರಕ್ ಸಾಧ್ಯ ಆಗುತ್ತೆ ನೀವ್ ಪೂಜೆ ಪೂಜೆಯಲ್ಲಿ ಒಂದು ಪೂಜೆ ನಮ್ ತಾಲೂಕು ಅಭಿವೃದ್ಧಿ ಚೆನ್ನಾಗಾಗ್ಲಿ ಮಳೆ ಬರ್ಲಿ ರೈತ ಚೆನ್ನಾಗಿರ್ಲಿ ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ನಮ್ಮ ಮಕ್ಕಳು ಚೆನ್ನಾಗಿ ಓದ್ಲಿ ಅಂತ ಪೂಜೆ ಮಾಡಿ ಬಹುಶಃ ನೀವು ಇಟ್ಟಿರ್ತಕ್ಕಂತ ಒಂದು ಪೂಜೆ ನೀವೇನು ನನ್ ತಾಯಿಂದ್ರು ವರ್ಷಕ್ಕೊಂದ್ಸರಿ ಎಲ್ಲೂ ಹೋಗಲ್ಲ ವರ್ಷಕ್ಕೊಂದ್ಸರಿ ಮಾತ್ರ ನೀವು ಹೋಗ್ತೀರಾ ಬಹುಶಃ ನಿಮ್ಮನ್ನು ಕಳ್ಸತಕ್ಕಂತ ಭಾಗ್ಯ ನನ್ಗೆ ಸಿಕ್ಕಿದೆ ಸಾಕಷ್ಟು ಜನ ಸಮಾಳು ಜನ ಅನ್ಕೊಂತ ಇದೀಗ ಎಲೆಕ್ಷನ್ ಗಿಮಿಕ್ ಅಂತ ಬಹುಶ್ ನಾನು ಇವತ್ತು ಆದಿಶಕ್ತಿ ಮನೆ ಅಳಚಾಡ್ತಾ ಇದೀನಿ ಇವತ್ತು ಆ ಕೆಲಸ ಮಾಡಕ್ ಹೋಗುದಿಲ್ಲ ನಾನ್ ಇರೋ ತನಕ ಈ ಮುಡುಬಾಗ ತನಕ ನೀವ್ ನನ್ನ ಇರೋ ತನಕ ನಾನ್ ನಿಮ್ಮನ್ನ ಬಸ್ಗಳು ಕಳಿಸ್ತಾನೆ ಇರ್ತೀನಿ ನೀವ್ ಹೋಗಿ ಬರ್ತಾನೆ ಇರಿ ಅಂತ ಹೇಳ್ತಾ ಇವತ್ತು ಸಾಹು ಸಂಖ್ಯೆಯಲ್ಲಿ ಸರ್ ಕೇಳಿ ಒಂದು ನೋವ್ತು ನನಗೆ ಚೇರ್ ಇವತ್ತು ನಮ್ಮ ಸ್ಟೇಟ್ ಕಮಿಟಿಯಲ್ಲಿ ಕೇಳ್ತೀನಿ ನಾವು ಕೂತಿದೀವಿ ನೀವು ಕೆಳಗಡೆ ಕೂತಿದಿರಿ ನಾನ್ ಚೇರ್ ಮೇಲೆ ಕೂತಿದೀರಿ ನೀವು ಕೆಳಗಡೆ ಕೂತಿದಿರಿ ದಯವಿಟ್ಟು ಅದು ಆಗ್ಬಾರ್ದು ಬಹುಶಃ ಚೇರ್ ಕೆಲವ್ರಿಗೆ ಹಾಕಿದ್ರೆ ಕೆಲವ್ರು ಕೂತಿದ್ರೆ ಅದಲ್ವಾ ಸೊ ನನಗೆ ಶೇಖರ್ ಅವ್ರು ಬಂದು ಹಣ ಈ ತರ ದೊಡ್ಡ ಮಟ್ಟಕ್ಕೆ ಪೂಜೆ ಮಾಡ್ಬೇಕು ಎಲ್ಲಾ ಶಕ್ತಿ ಸೇರ್ತಿ ಬಂದಾಗ ನಾನು ಹೇಳಿದೆ ಎಲ್ಲಾ ಶಕ್ತಿಗಳಿಗೂ ಪ್ರಸಾದ ವಿನಿಯೋಗವನ್ನ ಮಾಡ್ಕೊಡಪ್ಪ ಯಾರು ಬಂದು ವಾಪಸ್ ಹೋಗ್ಬಾರ್ದು ಆ ಶಕ್ತಿಗಳು ಊರಿಂದ ಬರ್ತಾರೆ ಊಟ ಮಾಡಿ ಎಲ್ಲಾ ನೆಮ್ಮದಿಂದ ಹೋಗ್ಬೇಕು ದಯವಿಟ್ಟು ಅದನ್ನ ಮಾಡಿ ಅಂತ ಹೇಳಿದೆ ಖಂಡಿತವಾಗ್ಲು ಚೆನ್ನಾಗ್ ಮಾಡಿಸಿದಾರೆ ನನ್ ಕೈಲಾದಷ್ಟು ಕೂಡ ನಾನು ಸಹಾಯ ಮಾಡಿ ನಿಮ್ಮ ಭಕ್ತಿಗೆ ನಾನು ಕೂಡ ಪಾತ್ರರಾಗಿದ್ದೀನಿ ಒಬ್ಬ ಶಾಸಕನಾಗಿ ಮುಂದಿನ ದಿವಸ ಒಳ್ಳೆ ಕೆಲಸ ಮಾಡಿ ಈ ಮುಡಬಾಗ ತಾಲೂಕಿನ ಅಭಿವೃದ್ಧಿಗೆ ಒತ್ತು ಕೊಟ್ಟು ಆ ಮೇಲ್ಮರ್ವತ್ತು ಮಹಾತಾಯಿ ಆದಿಪರ ಶಕ್ತಿ ನಮ್ಗೆಲ್ಲಾ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಯಾವತ್ತು ನಾನ್ ನಿಮ್ ಜೊತೆ ಇರ್ತೀನಿ ನೀವು ಪ್ರತಿ ದಿವಸ ಪೂಜೆ ಮಾಡೋ ಒಂದ್ ಸಂದರ್ಭದಲ್ಲಿ ನನ್ ತಾಲೂಕ್ ಚೆನ್ನಾಗಿರ್ಲಿ ತಾಲೂಕ್ ಅಭಿವೃದ್ಧಿ ಆಗ್ಲಿ ಎಲ್ಲಾ ತರ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ಇವತ್ತು ನನಗೆ ಸಾಕಷ್ಟು ಪ್ರೋಗ್ರಾಮ್ ಇದೆ ಓಡ್ಬೇಕಾಗಿದೆ ಅದರಿಂದ ನಿಮ್ಮನ್ನು ಬಂದು ನಮ್ಮ ಎಲ್ಲಾರನ್ನೂ ಮೀಟ್ ಮಾಡಿ ನಿಮ್ಮನ್ನ ದರ್ಶನ ಪಡೆದು ತಾಯಿ ದರ್ಶನ ಪಡೆದು ಹೋಗಕ್ಕೆ ಅವಕಾಶ ಮಾಡ್ಕೊಂಡಿದ್ದೀವಿ ಎಲ್ರಿಗೂ ಒಂದು ಸರ್ ನನ್ನ ಮಾತು ಮುಗಿಸ್ತಾ ಇದ್ದೀನಿ ಓಂ ಶಕ್ತಿ